एच डी साहब आदरणीय मैडम के जी एफ के हमारे एक्स एम्प्लॉज सबको मेरा नमस्कार और स्वागत आज बहुत दिन के बाद ये मौका मिला है कि जो हमारे एक्स एम्प्लॉइज़ हैं उनको उनके घर जो उनका एक देनदारी थी बी की वो हम लोग उसको पूरा करने की कोशिश कर रहे हैं मैं इसके कार्यक्रम के थ्रू ये संदेश देना चाहते हैं कि हमारा सरकार हमारा देश आप लोग के साथ हमेशा है अब और भलाई और कॉमन लोगों की इच्छाओं को पूरा करने के लिए वचनबद्ध बद है अब मैं हमारे ज्वाइंट सेक्रेटरी और एमडी मैडम को बोलूँगा थोड़े जो सब बोले नमस्कार हमने जो ये किया था कि आप लोगों तो तो के घर आपको तो वो आज हम पढ़ने जा रहे हैं और इसके साथ आज हमारा इरादा तो पूरा पाँच सौ लोगों को डिस्ट्रीब्यूट कराना था लेकिन आ, सारे लोग आ नहीं पाए हैं इसीलिए हमने डिसाइड किया के जो आए हैं उनको अभी हम सर्टिफिकेट बांट देंगे और उसके बाद एक हफ्ता या दस दिन लेकिन जैसे भी आ, बाकी लोग जमा होते हैं हमें भी पता चलता है कि वो सब लोग आ सकते हैं तब हम दोबारा से एक समारोह करके उसे थोड़े बड़े पैमाने पर, पर करेंगे ये शॉर्ट इंटरवल पर हो गया मैं आ ही रही थी यहाँ पर बो मीटिंग के लिए तो मंत्री जी ने कहा कि इतना लोग इंतज़ार कर रहे हैं तो आप जा रहे हैं तो कम से कम शुरुआत करके आएंगे ताकि हम उसको फिर आगे लें तो ये एक बस शुरुआत है और हम अगली बार इससे बड़ा फंक्शन करके सारे लोगों को बुलाकर जितने लोग आ सकते हैं उनको बुलाकर देने का प्रयास करेंगे <स्थाथ> ने और मंत्री जी को बार बार फोन किया है एंड इसमें इनका बड़ा हाथ रहा है और प्रधानमंत्री जी का ये था जितना जल्दी हो सके आ, आप लोगों के घर आपको दे जाए दीजिए का मसला हल किया जाए और हमारे मंत्री साहब का खास आग्रह था कि जितने जल्दी हो सके इसको अंजाम दिया जाए तो आज उन्होंने कहा का था कि बस आज आप शुरुआत रहेंगे उसी कारण से हम आए हैं अगर आज पाँच सौ लोग आते तो हम पाँच सौ लोगों को दे देते सर्टिफिकेट्स तो, हमारे पास नहीं है में देने के लिए नहीं है सिस्टम से हम इसको postpone कर रहे हैं जितने लोग हैं उनको हम आज सर्टिफिकेट दे रहे हैं भाई नंबर मैं बोल मोड जमा परिधान गणवर इनवरम बंद 5-6 टाइम 5-6 टाइम के जब पड़ने देते इनके समारोह स्थलों को ಈ ಬಿ ಜೆ ಎಮ್ ಎಲ್ ಅಲ್ಲಿ ಕಷ್ಟಮರ್ ಇದ್ದಂತ ನಮ್ಮ ಏನು ಬಿ ಜೆ ಎಮ್ ಎಲ್ ವರ್ಕರ್ಸ್ ಆ ಕಾಮಲಿ ಅವರು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು ಹಣ ಕಟ್ ಆ ಅವರಿದ್ದಂತ ಮನೆಗಳಿಗೆ ಪೊಲೀಸನ್ ಸರ್ಟಿಫಿಕೇಟ್ ಕೊಡ್ಬೇಕು ಅಂತ ಹೇಳಿ ಎರಡ್ ಸಾವಿರದ ಎಂಟುನೂರು ದಿನಕ್ಕೆ ಹಲವಾರು ವರ್ಷಗಳಿಂದ ಬೇಡಿಕೆ ಇತ್ತು ನಮ್ಮನ್ನು ಬಂದಂತ ಸಂದರ್ಭದಲ್ಲಿ ಎಷ್ಟೊಂದು ದಿನ ನಮ್ಮಲ್ಲಿ ಮಾಜಿ ಶಾಸಕರಾದಂತಹ ಸಂಪಣ್ಣ ನಮ್ಮ ಕಮಲ್ ಸದಸ್ಯರುಗಳು ಲೀಡರ್ಗಳು ವಿಜಯ್ ಕುಮಾರ್ ಅವರು ಇವರೆಲ್ಲ ಟೋಟಲ್ ಆಗಿ ನಮಗೆ ಹೇಳ್ತಾ ಇದ್ರು ಇವರೆಲ್ಲ ಸುಮಾರು ವರ್ಷಗಳಿಂದ ಬರ್ತಾರೆ ಹೋಗ್ತಾರೆ ಇದೆಲ್ಲ ಇಡೀ ಭಾರತ ದೇಶಕ್ಕೆ ನಾವು ಗೋಲ್ಡ್ ಕೊಡ್ತಾ ಇದ್ರಿ ಈ ತರ ಇರ್ತಕ್ಕಂತ ಸಂದರ್ಭದಲ್ಲಿ ಇದನ್ನ ಬಂದ್ ಮಾಡಿದ್ದಾರೆ ಆ ಜನಕ್ಕೆ ಭವಿಷ್ಯ ಸರ್ಟಿಫಿಕೇಟ್ ಅನ್ನು ಕೊಡಕ್ ಅಂತ ಹೇಳಿದಾಗ ನಾವು ಸನ್ಮಾನ್ಯ ನಮ್ಮ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಸುಮಾರು ಬಾರಿ ಹೋಗಿ ಹೀಗೆ ಹಿಂಗಿದೆ ಅಂತ ಹೇಳಿದಾಗ ಅವರು ಕೇಳಿ ಕೊಡಬೇಕು ನಮ್ಮಲ್ಲಿ ಏನಿ ಎರಡ್ ಸಾವಿರದ ಎಂಟುನೂರು ಜನ ಇದ್ರೆ ಅವ್ರ ಪೊಜಿಷನ್ ಕಡಿಮೆ ನಾವು ಕೊಡ್ತೀವಿ ಅದಕ್ಕೆ ನಾವು ಅಲ್ಪಾಗಿದ್ದೀವಿ ಮೋದಿಜಿ ಅವರು ಅದಕ್ಕೆ ತಿಳಿಸಿದ ಕೊಟ್ಟಿದ್ದಾರೆ ಅಂತ ಹೇಳಿ ಪ್ರಧಾನಿ ಸರ್ ಅಂತ ಹೇಳಿದ್ರು ಹೇಳಿದ್ದಾದ್ಮೇಲೆ ನಮ್ಮಲ್ಲಿ ಇದನ್ನ ಸರ್ವೆ ಮಾಡಿ ಪೊಜಿಷನ್ ಯಾವ್ದಿದೆ ಏನು ಎರತಾರ್ಥ ತಿಳ್ಕೊಬೇಕು ಅನ್ನೋದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಎಂಟುನೂರು ಜನದಲ್ಲಿ ಎರಡ್ ಸಾವಿರ ಜನರಿಗೂ ಕ್ಲಿಯರ್ ಇದೆ ಎರಡು ಸಾವಿರದ ಪ್ಲೇನ್ ಇದೆ ಒಟ್ಟಿಗೆ ಕೊಡುವಂತ ಬಂದಾಗ ಅಲ್ಲಿ ಇನ್ನೊಂದು ಎರಡು ತಿಂಗಳು ಲೇಟ್ ಆಗೋದು ಅಲ್ಲಿ ಇದು ಕೊಡೋಣ ಇದು ನೋಡೋಣ ಎಷ್ಟು ಸ್ಟಡಿ ಇದೆ ಒಂದು ಐನೂರು ಐನೂರು ಕೊಡೋಣ ಅಂತೇಳಿ ನಾವು ತ್ರೀ ಡೇಸ್ ಬ್ಯಾಕ್ ಮೇಡಮ್ ಅವರು ಮತ್ತು ಮಂತ್ರಿಗಳು ಫೋನ್ ಮಾಡಿ ಈ ಥರ ಅವರಿಗೆ ಪೊದಿಷನ್ ಸರ್ಟಿಫಿಕೇಟ್ ಕೊಡ್ ಕೊಡಬೇಕು ಅಂತ ಹೇಳಿ ಮೇಡಮ್ ಅವರು ಹೇಳಿದರು ಮತ್ತು ಫೋನ್ ಫೋನ್ ಮಾಡಿ ನಾನು ನೀವು ಬನ್ರಿ ಅಂತ ಹೇಳಿದ್ದು ಇಲ್ಲ ಈ ಸಲ ನೀವು ಕೊಡ್ಬಿಡೀವಿ ನೆಕ್ಸ್ಟ್ ಇನ್ನು ಉನ್ನತವಾಗಿ ಕೊಡೋಂಥ ಸಂದರ್ಭದಲ್ಲಿ ನಾವು ಎಲ್ಲ ಬಂದು ಕೊಡ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಎಲ್ಲರನ್ನ ಬಂದು ನಮ್ಮ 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 ಏರಿಯಾಗಳಲ್ಲಿ ಇದರ ಬಗ್ಗೆ ಆಡವನ್ನು ಹಾಕಿರ್ತಕ್ಕಂಥ ಇದನ್ನೆಲ್ಲ ನೋಡಿದಾಗ ಎಷ್ಟೋ ದಿನ ಇಲ್ಲಿ ಮನೆಗಳಿರ್ತಕ್ಕಂಥ ಬೇರೆ ಬೇರೆ ಕಡೆ ವಾಸ ಮಾಡ್ತಾ ಇರೋದ್ರಿಂದ ಸುಮಾರು ಜನಕ್ಕೆ ಕಮ್ಯುನಿಕೇಶನ್ ಆಗಿಲ್ಲ ಅದು ರಾತ್ರಿ ವಿಷಯ ತಿಳಿಸಿರಂತ ಬೆಳಗ್ಗೆ ಅಷ್ಟೊಳಗಡೆ ವಿಷಯ ತಿಳಿದಿಲ್ಲ ಅದಕ್ಕೋಸ್ಕರ ಬಂದಿರೋರಿಗೆ ಯಾವುದೇ ಕಾರಣಕ್ಕೂ ನಿರಾಶೆ ಆಗೋದು ಬೇಡ ಏನು ಸರ್ಟಿಫಿಕೇಟ್ ಕೊಡಬೇಕು ಅದನ್ನು ಕೊಡ್ತೀರಿ ಅದನ್ನು ಕೊಟ್ಟು ನೆಕ್ಸ್ಟು ಇನ್ನು ಉಳಿದಂಥವ್ರಿಗೆ ಏನು ಕೊಡೋಕ್ಕೆ ಬರ್ತೀರಿ ಅವಾಗ ಮಂತ್ರಿಗಳು ಬರ್ತಾರೆ ಅವಾಗ ನಗರಸಭೆಯನ್ನ ಕರ್ಕೊಂಡು ಯಾರ್ಯಾರು ನಾವು ಪೊಸಿಷನ್ ಸರ್ಟಿಫಿಕೇಟ್ ಕೊಡ್ತೀರಿ ಇದೇ ಜಾಗದಲ್ಲಿ ಅವ್ರ ಪೊಸಿಷನ್ ಸರ್ಟಿಫಿಕೇಟ್ ಎಷ್ಟು ಎಷ್ಟು ಸ್ಕ್ವೇರ್ ಫೀಟ್ ಇರುತ್ತೆ ಇಲ್ಲೇ ಒಂದು ಖಾತೆ ಮೇಳದ ಮಾಡಿ ಇಲ್ಲೇ ಒಂದು ಖಾತೆ ಮಾಡಿಕೊಟ್ಟು ಅದಾದಮೇಲೆ ನೀವು ಅದನ್ನ ಇಲ್ಲಿಂದ ಹೋಗಿ ಮತ್ತೆ ನಗರಸಭೆಯಲ್ಲಿ ಹೋಗಿ ನೀವು ಅಲ್ಲಿ ಖಾತೆ ಮಾಡ್ಕೊಂಡ್ರಿ ಅಂತ ಹೇಳಿದಾಗ ಮತ್ತೆ ಬೇರೆ ಬೇರೆ ಆಗಿ ಇದಾಗ ಬೇಡ ಅದಕ್ಕೆ ಇದು ಮಾಡಿ ಸ್ಥಳೀಯವಾಗಿರ್ತಕ್ಕಂಥ ಶಾಸ್ತ್ರ ಜೊತೆಲಿ ಕರ್ಕೊಂಡ್ರಿ ಶಾಸ್ತ್ರ ಜೊತೆಯಲ್ಲಿ ಕರ್ಕೊಂಡು ಈ ಪೆನ್ಷನ್ ಸರ್ಟಿಫಿಕೇಟ್ ಏನ್ ಕೊಡ್ತಾರೆ ಯಾವತರ ಅಕ್ಪತ್ರ ಕೊಟ್ಟರೆ ನಾವು ಅದ್ ಖಾತೆ ಮಾಡಿಸ್ಕೊಳ್ತೀವಿ ಅದೇ ತರ ಈ ಪೆನ್ಷನ್ ಸರ್ಟಿಫಿಕೇಟ್ ತಕ್ಷಣ ಅದನ್ನ ಖಾತೆ ಇಲ್ಲೇ ಮಾಡಿ ಕಳಿಸೋದ್ರ ಮುಖಾಂತರ ಎಲ್ಲಾನು ಅನುಕೂಲ ಮಾಡಬೇಕು ಅನ್ನೋ ಲೆಕ್ಕದಲ್ಲಿ ಬಂದಿರತಕ್ಕಂತ ಏನ್ ಫಿಫ್ಟಿ ಮೆಂಬರ್ಸ್ ಇದಾರೆ ಅವ್ರು ಕೊಡದೆ ಕಳಿಸೋದು ಸರಿ ಹೋಗಲ್ಲ ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿ ಅವರೇ ಗ್ಯಾರಂಟಿ ಅವಾಗ ಏನ್ ಹೇಳ್ತಾರೆ ಅದನ್ನೇ ಮಾಡ್ತಾರೆ ಅದೇ ರೀತಿಯಲ್ಲಿ ನಮ್ಗೆ ಇವತ್ತು ಆಯುಷ್ಮಾನ್ ಭಾರತ್ ಕಾರ್ಡ್ ಇರ್ಬೋದು ಕರಡಿರ್ಬೋದು ನಮ್ಗೆ ಜನ ಇವತ್ತು ಪೊಜಿಷನ್ ಸರ್ಟಿಫಿಕೇಟ್ ಇರ್ಬೋದು ಅದನ್ನೆಲ್ಲ ಅವ್ರ ಏನು ಸುಳ್ಳು ಹೇಳಿ ಅಂತ ಅದಕ್ಕೋಸ್ಕರ ನೀವು ಯಾರು ಬಂದಿದ್ದೀರಿ ಈ ಒಂದು ಪರಿಷತ್ ಸಂಘಟನೆ ತಗೊಂಡು ಆ ತಗೊಂಡಂತವರು ಇನ್ನ ಉಳಿದಂತವ್ರು ಯಾರಿದ್ದಾರೆ ಇಲ್ಲ ಐನೂರ ಮೂರು ಜನ ಇದರಲ್ಲಿ ಅಂತ ದಯವಿಟ್ಟು ನೀವು ಅವ್ರಿಗೊಬ್ಬರು ವಿಷಯದಲ್ಲಿ ಇದ್ದಾಗ ವಿಂಪರು ಒಣಬರ ಕೊಂಗಲ್ ಕೊಲಲ್ಲಿ ಬರೆದು ನಾವು ಅದು ಬರೆದು ನಾವು ಈ ಕಾರ್ಯಕ್ರಮ ಮಾಡಿ ಇಲ್ಲಿ ಉಳಿದಂತ ಕೆಲಸ ಮಾಡೋಣ ದಯವಿಟ್ಟು ಎಷ್ಟೋ ಜನದ್ದು ಫೋನ್ ನಮ್ಮಲ್ಲಿ ಅಧಿಕಾರಿಗಳ ಹತ್ರ ಇರಲ್ಲ ಅದಕ್ಕೆ ನೀವೇನಿಲ್ಲ ಹಳೆ ಯೂನಿಯನ್ ಏನಿದೀವಿ ಆ ಯೂನಿಯನ್ ಅಲ್ಲಿ ಹಳೆ ವರ್ಕರ್ಸ್ ಏನಿದೀರಿ ನೀವು ಅವರಿಗೆ ತಿಳಿಸೋ ವಿಷಯಗಳನ್ನ ಏನು ಮಾಡಿ ನಮ್ಮಲ್ಲಿ ಈ ಲಿಸ್ಟ್ ಏನಿರುತ್ತೆ ಈ ಲಿಸ್ಟಲ್ಲಿ ಅವ್ರ ಫೋನ್ ನಂಬರ್ಗಳು ಇಲ್ಲ ಮತ್ತೊಂದು ನೀವು ಕರೆಕ್ಟ್ ಆಗಿ ಕಲೆಕ್ಟ್ ಮಾಡಿ ನಮ್ಮಲ್ಲಿ ಆಫೀಸಲ್ಲಿ ಕೊಟ್ಟ ಸಂದರ್ಭದಲ್ಲಿ ನಾವು ಅವ್ರಿಗೆ ಫೋನ್ ಮಾಡಿ ಒಂದು ಮೆಸೇಜ್ ಹಾಕಿ ಒಂದು ವಾಟ್ಸಪ್ ಗ್ರೂಪ್ ಇಲ್ಲೊಂದು ಮತ್ತೊಂದು ಮಾಡಿ ಅದನ್ನು ಕಳಿಸಿದಾಗ ಈ ಪರಿಷತ್ ಸರ್ಟಿಫಿಕೇಟ್ ಬರ್ತರಲ್ಲ ಅವರು ಇವರು ನಮ್ಮ ತಂದೆ ಇದ್ರೆ ಅವ್ರ ಮಗಿದೆ ಅಂತ ಏನೇನು ಅವ್ರ ತಂದೆಯುಮೆಂಟ್ಸ್ ಇರುತ್ತೆ ಅವ್ರ ತಂದೆ ಸರ್ಟಿಫಿಕೇಟ್ ಇರುತ್ತೆ ಅವರದೊಂದು ಫ್ಯಾಮಿಲಿಟ್ರಿ ಇರುತ್ತೆ ಯಾರೋ ಫ್ಯಾಮಿಲಿ ಟ್ರೀ ಹೋಗೋಲ್ಲ ಟೋಟಲ್ ತಾಯಿ ಜೊತೆ ಮಕ್ಕಳು ತಂದೆ ತಾಯಿ ಇಲ್ಲ ಆದ್ರೆ ಒಟ್ಟಿಗೆ ಬಂದ್ರು ಬಾಳೆ ಒಂದು ಕರೆಸಕ್ಸ್ಕರ ದಯವಿಟ್ಟು ಇದು ಏನ್ ಪತ್ರ ಕೊಡ್ತಾ ಇದ್ದೀವಿ ಕೊಡ್ತಾ ಇದ್ದೀವಿ ತಗೊಂಡೋಗಿ ಇದ್ದಾದ್ಮೇಲೆ ನೀವು ಸೈಲೆಂಟ್ ಆಗಿ ಬರೋದು ಮಿಕ್ಕೋರು ಯಾರ ಅವ್ರಿಗೆ ವಿಷನ್ ತಿಳಿಸಿ ಅವರನ್ನ ನೀವು ರೆಡಿ ಮಾಡಿ ನೆಕ್ಸ್ಟ್ ನಾವು ನಿಮ್ಮನ್ನು ಮತ್ತೆ ನಿಮ್ಮನ್ನು ಕರಿತೀವಿ ನಿಮ್ಮನ್ನು ಯಾಕಂದರೆ ಖಾತೆ ಮಾಡಿಸ್ಬೇಕಲ್ವಾ ಕರೆಸ್ತೀವಿ ಒಂದು ಹತ್ತು ಟೇಬಲ್ ಹಾಕ್ಸಿ ಖಾತೆ ಮಾಡೋದಕ್ಕೆ ಒಂದೊಂದು ಟೇಬಲಲ್ಲಿ ಜನ ಅಂತ ಅಂತೇಳಿ ಒಂದೇ ದಿವಸದಲ್ಲಿ ಇಲ್ಲ ಎರಡೇ ದಿವಸದಲ್ಲಿ ಆ ಖಾತೆ ಎಲ್ಲ ಮುಗಿಸಿ ಅದರ ಕಡೆ ಕಳಿಸ್ತೀವಿ ಯಾಕಂದರೆ ಅಲ್ಲೋದಾಗ ಬೇರೆ ಬೇರೆವರೆಲ್ಲ ಇರ್ತದೆ ಆ ನಂತರಕ್ಕೂ ಅವರೂ ಹೋಗಿ ಇಲ್ಲರೀ ಸರ್ಟಿಫಿಕೇಟ್ ವಿತ್ ಖಾತೆ ಮನೆ ಕಂದೇನೇಕ ಆ ಮುಗ್ಗು ಮಂತ್ರಿ ಜಿನೇ ಬಂದರೆ ಅವ್ರಿಗೆ ಯಾವ ಟ್ಯಾಕ್ಸ್ ಕಟ್ಟಬೇಕಾ ಕಟ್ಟೋಬೇಕಂತ ನೀವು ಮಾಡಿ ಅದನ್ನು ಎಂಜಾಯ್ ಮಾಡಬೇಕು ಅಂತ ಹೇಳಿ ಇವತ್ತೇನು ಇಲ್ಲಿ ಕೆ ಜಿ ಪಿ ಜೆ ಪಿ ಅಲ್ಲಿ ಸುಮಾರು ವರ್ಷಕ್ಕಿಂತ ಪೆಂಡಿಂಗ್ ಇದ್ದಂಥ ಇಲ್ಲಿ ಪಂಚಾಯತ್ ಕೊಡೋಂಥ ಕೆಲಸಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಮ್ಮ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿಯವರು ನಮ್ಮ ಮತ್ತು ನಮ್ಮ ಜಯ ನಾಯಕರು ಅವ್ರು ನನಗೆ ಅವಾಗವಾಗ ಬೇಕ ಯಾವಾಗ ಫೋನ್ ಮಾಡ್ತಾನೆ ಅಂತ ನಾವು ಯಾಕಂದರೆ ಬಂದಾಗ ಮತ್ತೆ ಮತ್ತೆ ನಮ್ಮ ಮಾಧ್ಯಮದವರು ನಮ್ಮ ಇವರೆಲ್ಲ ಕೇಳ್ತಾರೆ ಏನು ಸರಿ ಹೇಳ್ತಾರೆ ತಿನ್ನೂ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಅದಕ್ಕೋಸ್ಕರ ನಾವು ಏನು ಹೇಳಿದ್ರು ಅದನ್ನು ನಡ್ಕೊಳ್ಳೋಕ್ಕೆ ತೊಂದಾಗಿರ್ತೀನಿ ಇನ್ನು ಉಳಿದಂಥವ್ರನ್ನ ನಮಗೆ ಕೊಡೋದ್ರಲ್ಲಿ ಮತ್ತೆ ಅವ್ರ ವಿಷಯ ತಿಳಿಸೋದ್ರಲ್ಲಿ ಮಾಧ್ಯಮದವರು ದಯವಿಟ್ಟು ನೀವು ಸೋಷಿಯಲ್ ಮೀಡಿಯಾದಲ್ಲೂ ನಮಗೆ ಸಹಾಯ ಮಾಡಬೇಕು ಅಂತ ಹೇಳಿ ಇವತ್ತು ಏನು ಪೊಸಿಷನ್ ಸರ್ಟಿಫಿಕೇಟ್ ಕೊಡೋಕ್ಕೆ ಬಂದಂಥ ಎಲ್ಲ ಸ್ಥಳೀಯ ಮುಖಂಡರು ಸ್ಥಳೀಯ ನಾಯಕರು ಎಕ್ಸ್ ಎಮ್ ಎಲ್ ನಮ್ಮ ಮಾಧ್ಯಮದ ರೈತರು ಇರ್ಬೋದು ಹೀಗೆಲ್ಲರಿಗೂ ಒಳ್ಳೇದಾಗಲಿ ಇದು ಎಲ್ಲಾರಿಗು ಪೊಜಿಷನ್ ಸರ್ಟಿಫಿಕೇಟ್ ಸಿಕ್ಕೊತರ ರೀತಿಯಲ್ಲಿ ಎಲ್ಲಾರಿಗೂ ವಿಷ ತಿಳ್ಕೋ ರೀತಿಯಲ್ಲಿ ನಾವು ಎಲ್ಲ ಸೇರಿ ಕೆಲಸ ಮಾಡಿ पहले से जो जी एम को उनके घर के पट्टे देने दे थे आज हमने उसकी शुरुआत की है और आज हमने 40 पट्टे दिए हमारा हम लेकर आए थे 500 लेकिन इतने लोग आ नहीं क्योंकि तो ये सडनली बना था हमारा इरादा तो ये था एम पी साहब ने कहा था कि बड़ा फंक्शन करके करेंगे लेकिन मंत्री जी ने कहा क्योंकि आप बोर्ड मीटिंग के लिए जा रही हैं तो एक शुरुआत कराइए बड़ा फंक्शन हम बाद में करके भी दे सकें वक्त की कमी की वजह से इतने लोगों को शायद हम ठीक ठीक से इन्फॉर्म नहीं कर पाए इसीलिए बहुत ज़्यादा लोग नहीं आए तो आज हम 40 लोगों को ही दिए हैं और uh, जैसा एमपी साहब की मंत्री जी से बात हुई है ಅಗಲೇ ಮಹಿ ಇಸ್ಕೋ ಬಡಾ ಫಂಕ್ಷನ್ ಕರ್ಕೆ ಬಾಕಿ ಸಾರೇ ಲೋಕ ಜನತೆ ದಿನಕ್ಕೆ ಕೋಶಿಶ್ ದಿನ ಭಾರತ್ ಗೋಲ್ಡ್ ಮೈನ್ ಲಿಮಿಟೆಡ್ ಅಲ್ಲಿ ಕೆಜಿಎಫ್ನಲ್ಲಿ ಹಲವಾರು ವರ್ಷಗಳಿಂದ ಬಿ ಜಿ ಎಮ್ ಎಲ್ ಕೆಲಸ ಮಾಡ್ತಾ ಇರ್ತಕ್ಕಂಥ ಏನು ಕಾರ್ಮಿಕರಿದ್ದರು ಅವರು ಹಿಂದೆ ಏನು ಮನೆಗೋಸ್ಕರ ಹಣ ಕಟ್ಟಿದ್ರು ಅವ್ರಿಗೆ ಪೊಸಿಷನ್ ಸರ್ಟಿಫಿಕೇಟ್ ಕೊಡಬೇಕಾಗಿರ್ತು ಅಂತೇಳಿ ಸುಮಾರು ವರ್ಷಗಳ ಬೇಡಿಕೆ ಇತ್ತು ಆ ಬೇಡಿಕೆನ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಹ್ಲಾದ್ ಜೋಶಿಯವರು ನಮ್ಮ ಬಿ ಜೆ ಎಲ್ನ ಜಾಯಿಂಟ್ ಸೆಕ್ರೆಟ್ರಿ ಫರೀದಾ ನಾಯಕ್ ಅವರು ಅವ್ರ ಬಗ್ಗೆ ನಾನು ಹಲವಾರು ಬಾಗಿ ಇದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡಿದಾಗ ಕೂಡಲೇ ಇದನ್ನು ಕೊಡಬೇಕು ಅಂತೇಳಿ ನಮ್ಮ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾದ ಮೇಲೆ ಇವತ್ತು ನಮ್ಮಲ್ಲಿ ಏನು ಎರಡು ಸಾವಿರದ ಎಂಟುನೂರು ಜನಕ್ಕೆ ನಾವು ಪರಿಷನ್ ಸರ್ಟಿಫಿಕೇಟ್ ಕೊಡಬೇಕಾಗಿತ್ತು ಅದರಲ್ಲಿ ಇವತ್ತು ಏನು ಬೋರ್ಡ್ ಮೀಟಿಂಗ್ ಇದೆ ಹೋಗ್ತಾಯಿದ್ದೀರಿ ನೀವು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಕೊಟ್ಬಿಡ್ರಿ ಅಂತೇಳಿ ಮಂತ್ರಿಗಳವರೂ ಹೇಳಿದ್ದಾದಮೇಲೆ ನಾವು ಐನೂರು ಜನಕ್ಕೆ ಕೊಡಬೇಕಂತ ಡಿಸೈಡ್ ಮಾಡಿದ್ರಿ ಅದರಲ್ಲಿ ರಾತ್ರಿನೇ ವಿಷಯ ತಿಳಿಸಿದ್ರಿಂದ ಸಮಯ ಕಡಿಮೆ ಇದ್ದಿದ್ದರಿಂದ ಇಲ್ಲಿ ಇವತ್ತು ಒಂದು ನಲವತ್ತೈದರಿಂದ ಐವತ್ತು ಜನ ಮಾತ್ರ ಬಂದರು ನಾವು ಬಿಫೋರ್ ಹದಿನಾಲ್ಕನೇ ತಾರೀಕು ಒಳಗಡೆ ನಾವು ಮತ್ತೆ ಒಂದು ಡೇಟ್ ಫಿಕ್ಸ್ ಮಾಡು ಇಲ್ಲಿ ಬಂದಿರತಕ್ಕಂಥ ಏನು ನಮ್ಮ ಬಿ ಜೆ ಎಲ್ನ ಮಾಜಿ ಕಾರ್ಮಿಕರಿದ್ದಾರೆ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಏನು ಸೋಷಿಯಲ್ ಮೀಡಿಯಾ ಮತ್ತು ನಮ್ಮ ಎಲ್ಲ ಈಗ ಫಲಾನುಭವಿಗಳು ಯಾರ್ಯಾರಿಗೆ ನಾವು ಪೊಸಿಷನ್ ಸರ್ಟಿಫಿಕೇಟ್ ಕೊಟ್ಟರೆ ಇವರಿಗೆಲ್ಲರಿಗೂ ನಾವು ಲಿಸ್ಟ್ ಕೊಟ್ಟಿದ್ದೀರಿ ಈಗ ಲಿಸ್ಟ್ ಕೊಟ್ಟು ಇನ್ನು ಉಳಿದಂಥವ್ರಿಗೂ ನಾವು ಅತಿ ಶೀಘ್ರದಲ್ಲೇ ಇವತ್ತು ಮೇಡಮ್ ಅವರು ಐನೂರು ಅತ್ಪತ್ರಗಳನ್ನು ಪಲ್ಷನ್ ಸರ್ಟಿಫಿಕೇಟ್ನ ಡೆಲ್ಲಿಯಲ್ಲೇ ಪ್ರಿಂಟ್ ಮಾಡ್ಕೊಂಬಂದಿದ್ರು ಯಾಕಂದ್ರೆ ಇಲ್ಲಿ ಸ್ಥಳೀಯವಾಗಿ ಯಾವುದೇ ಪ್ರಿಂಟ್ ಅಂತ ಅಂತೇಳಿ ಮೊದಲಿಂದ ನಾವು ಮೇಡಮ್ ಅವರ ಹತ್ರ ಹೇಳಿದ್ರಿ ಇಲ್ಲಿ ಸ್ಥಳೀಯವಾಗಿ ಪ್ರಿಂಟ್ ಆಗೋಕೆ ಶುರು ಮಾಡಿದರೆ ಇಲ್ಲಿ ಅದು ಬೋಗಸ್ ಆಗೋಕೆ ಶುರು ಆಗುತ್ತೆ ಅದಕ್ಕೋಸ್ಕರ ನೀವು ಡೆಲ್ಲಿಯಲ್ಲಿ ಅದನ್ನು ಪ್ರಿಂಟ್ ಮಾಡ್ಕೊಂಬರ್ಬೇಕು ಅಂತ ಹೇಳಿದ್ರಿಂದ ಅಲ್ಲಿಂದ ಪ್ರಿಂಟ್ ಮಾಡ್ಕೊಂಡ್ಬಂದು ಇವತ್ತು ಸಾಂಕೇತಿಕವಾಗಿ ನಾಲ್ವತ್ತು ಅಕ್ ಪತ್ರಗಳನ್ನು ಪೊಸಿಷನ್ ಸರ್ಟಿಫಿಕೇಟ್ಗಳನ್ನು ಕೊಟ್ಟಿದ್ದೀರಿ ಮುಂದಿನ ದಿನಗಳಲ್ಲಿ ಇನ್ನು ಉಳಿದಂಥವ್ರಿಗೆಲ್ಲ ತಿಳಿಸಿ ಇನ್ನೂ ಏನು ಎರಡು ಸಾವಿರದ ಎಂಟ್ನೂರ ಇವತ್ತು ನಲ್ವತ್ತು ಕೋಟಿ ಇನ್ನು ಉಳಿದಿರ್ತಕ್ಕಂಥದ್ದಿದೆ ಅದನ್ನು ನಮ್ಮ ಕೇಂದ್ರ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವರನ್ನ ಕರೆಸಿ ದೊಡ್ಡದಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿ ಅಕ್ಪತ್ರಗಳನ್ನು ಕೊಟ್ಟು ಸ್ಥಳೀಯ ಶಾಸಕರನ್ನು ಜೊತೇಲಿ ಕರೆದು ಮತ್ತೆ ನಗರಸಭೆಯ ಕಮಿಷನರ್ನೂ ಜೊತೆಯಲ್ಲಿ ಕರೆದು ಈ ಪೊಸಿಷನ್ ಸರ್ಟಿಫಿಕೇಟ್ ಕೊಟ್ಟಾಗ ಅವ್ರಿಗೆ ಇಲ್ಲೇ ಸ್ಥಳದಲ್ಲೇ ಅವರಿಗೆ ಖಾತೆ ಮಾಡಿಕೊಡೋದಕ್ಕೆ ಸೂಚನೆಯನ್ನು ಕೊಟ್ಟು ಅವರಿಗೆ ಅನುಕೂಲ ಆಗೋಂಥ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಈ ನಮ್ಮಲ್ಲಿ ಮೈನಿಂಗ್ ಮಿನಿಸ್ಟರ್ ಆದಂಥ ಪ್ರಹ್ಲಾದ್ ಜೋಶಿ ಅವರು ತೀರ್ಮಾನ ತಗೊಂಡಿರೋದ್ರಿಂದ ನಮ್ಮ ಕೋಲಾರನ ಬಿ ಜೆ ಎಮ್ ಏನು ಎಂಪ್ಲಾಯ್ಸ್ ಇದ್ದಾರೆ ಅವ್ರ ಪರವಾಗಿ ನಮ್ಮ ಕೆ ಜಿ ಎಫ್ನ ಎಲ್ಲ ಜನತೆ ಪರವಾಗಿ ನಾವು ನರೇಂದ್ರ ಮೋದಿಜಿಯವರಿಗೆ ಮತ್ತು ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ನಮ್ಮ ಮೈನಿಂಗ್ ಸೆಕ್ರೆಟರಿ ಆದಂಥ ನಾಯಕ್ ಅವರಿಗೆ ನಾವು ಧನ್ಯವಾದಗಳನ್ನು ಇಷ್ಟಪಡ್ತೀವಿ